Claps ಕೊಟ್ಲ she She claps ಕೊಟ್ಟು.
Hi friends, welcome back to my Nayana Vlogs channel. So ಎಲ್ಲರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಂದ್ರೆ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು ನಾನು ಮಾರ್ನಿಂಗ್ಗೆ, ಹಾಗಾಗಿ ಗುಡ್ ಮಾರ್ನಿಂಗ್. ನೀವು ನೈಟ್ ನೋಡ್ತಿರ್ಬೋದು, ಮಧ್ಯಾಹ್ನ ನೋಡ್ತಿರ್ಬೋದು, ಸಂಜೆ ನೋಡ್ತಿರ್ಬೋದು. ಸೊ ಗುಡ್ ಮಾರ್ನಿಂಗ್ ಅಂತ ತಗೊಳ್ಳಿ. ಅಂಡ್ ಬೆಳಗ್ಗೆ ಎದ್ದು ನೇಚರ್ ನೋಡ್ಬಿಟ್ಟು ನನ್ನ ಕೆಲ್ಸನ ಶುರು ಮಾಡ್ಕೊಳ್ಳೋದು ನನ್ನ ಹ್ಯಾಬಿಟ್ಟು. ಏನಕ್ಕಂದ್ರೆ ಗ್ರೀನರಿನ ನೋಡಿದಷ್ಟು ನಮ್ ಕಣ್ಣು ತುಂಬಾನೇ ತಂಪಾಗತ್ತೆ. ತುಂಬಾ ಗ್ರೀನರಿ ನೋಡಿದಷ್ಟು ತುಂಬಾ ಒಳ್ಳೇದು ಕಣ್ಣಿಗೆ ಅಂತ ಹೇಳ್ತಾರೆ. ಇನ್ನು ಬೆಳಗ್ಗೆ ಆಸ್ ಯೂಶುವಲ್ ನಂದು ರೊಟೀನು ಬೆಟ್ಟದ ನೆಲ್ಲಿಕಾಯಿ ತಿನ್ನೋದು, ತುಳಸಿ ನೀರ್ ಕುಡಿಯೋದು, ಇವೆರಡು ನನ್ಗೆ ಹ್ಯಾಬಿಟ್ ಆಗ್ಬಿಟ್ಟಿದೆ. ಇವೆರಡು ಇಲ್ಲ ಅಂದ್ರೆ ನನ್ ಡೇ ಸ್ಟಾರ್ಟೇ ಆಗಲ್ಲ. ಇಲ್ಲ ಅಂದ್ರೆ ಏನೇನೋ ಒಂಥರ ಅನ್ಸ್ತಾ ಇರತ್ತೆ. ಅಂಡ್ ಇವತ್ತು ಟೈಟಲ್ ಅಲ್ಲಿ ನೋಡೇ ಗೊತ್ತಾಗಿರುತ್ತೆ ನಿಮ್ಗೆ, ಇವತ್ತು ನಮ್ಮ ತಂದೆಯವರ ಹುಟ್ಟಿದ ಹಬ್ಬ. ಸೊ ಬರ್ತ್ಡೇ. ಆ Guess ಮಾಡಿ ನೋಡೋಣ ಎಷ್ಟನೇ ವರ್ಷದ್ದು ಇದು ಬರ್ತ್ಡೇ ಆಗಿರ್ಬೋದು ಅಂತ. ಆ ನೋಡೋಣ ಎಷ್ಟು ಜನ Guess ಮಾಡ್ತೀರಾ ಕರೆಕ್ಟ್ ಆಗಿ ಅಂತ. ನಾನು ಲಾಸ್ಟ್ ಅಲ್ಲಿ ಕೂಡ ಹೇಳಿದೀನಿ, ಬಟ್ ಅದನ್ನ ಕಾಪಿ ಮಾಡ್ಕೊಳ್ದೆ ಮೊದಲೇ ಹೇಳಿ ನೋಡೋಣ ನಮ್ಮ ಅಪ್ಪಂಗೆ ಇದು ಎಷ್ಟನೇದು ಬರ್ತ್ ಎಷ್ಟನೇ ವರ್ಷದ್ದು ಬರ್ತ್ಡೇ ಅಂತ ಹೇಳಿ ನೋಡೋಣ. ಆ, ಆಮೇಲೆ ನಾನು ಕೊನೇಲಿ ಹೇಳಿದೀನಿ, ಅವಾಗ ನೀವು ನೋಡ್ಕೋಬಹುದು ನೀವು ಕರೆಕ್ಟ್ ಆಗಿ ಹೇಳಿದೀರಾ, Guess ಮಾಡಿದೀರಾ ಇಲ್ವಾ ಅಂತ Guess ಮಾಡಿ ನೋಡೋಣ, ಓಕೆನಾ? ಆ ಅಂಡ್ ಬೆಳಗ್ಗೆ ತಿಂಡಿ ಮಾಡ್ತಾ ಇದ್ದೆ. ಮೊಸಪ್ಪು ಮಾಡ್ತಾ ಮೊಸಪ್ಪು ಮಾಡೋದಕ್ಕೆ ಅಂದ್ಬಿಟ್ಟು ಆ ಸೊಪ್ಪೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೆ, ಮಿಕ್ಸ್ ಸೊಪ್ಪು. ಇನ್ನ ಅಪ್ಪನ ಫೇವ್ರೇಟ್ ಬ ತಿಂಡಿ ಬಂದ್ಬಿಟ್ಟು ಪುಳಿಯೋಗರೆ. ಸೊ ಹಾಗಾಗಿ ಪುಳಿಯೋಗರೆ ಮಾಡ್ತಾ ಇದ್ದೀನಿ ಇವತ್ತು ಅವ್ರಿಗೆ, ಅವ್ರ ಬರ್ತ್ಡೇ ದಿನ, ಅವ್ರ ದಿನ ಅಂತ. ಇನ್ನ ಅಮ್ಮ ರಾತ್ರಿಗೆ ಒಬ್ಬಟ್ಟು ಮಾಡ್ತಿದ್ದಾರೆ. ಒಬ್ಬಟ್ಟು ಆ ಮತ್ತೆ ಇದೇನೋ ಒಬ್ಬಟ್ಟಿನ ಸಾಂಬಾರೆಲ್ಲ ಮಾಡ್ತಿದ್ದಾರೆ. ಮಧ್ಯಾಹ್ನಕ್ಕೆ ನಾನೆಲ್ಲ ರೆಡಿ ಮಾಡಿ ಕೊಡ್ತಾ ಇದ್ದೀನಿ. ಅಮ್ಮ ಮೊಸಪ್ಪು ಮಾಡ್ತಾರೆ. ಸೊ ನಾನು ಕೂಡ ಪುಳಿಯೋಗರೆ ಮಾಡೋದಿಕ್ಕೆ ರೈಸ್ಗೆಲ್ಲ ಇಟ್ಟಿದ್ದೆ ಕುಕ್ಕರಲ್ಲಿ. ಇನ್ನು ನಾನು ಯೂಸ್ ಮಾಡೋದು ಎಂ ಟಿ ಆರ್ದು ಚಿಕ್ಕ ಚಿಕ್ಕ ಪ್ಯಾಕೆಟ್ ಬರುತ್ತಲ್ಲ, ನನ್ಗೆ ಒಂದು ಮೂರು ಪ್ಯಾಕೆಟ್ ಇದ್ರೆ ಸಾಕು, ನಮಗೆ ನಾಲ್ಕು ನಾಲ್ಕರಿಂದ ಒಂದು ಜನಕ್ಕೆ ಆರಾಮಾಗಿ ಆಗತ್ತೆ. ಇನ್ನು ಪುಳಿಯೋಗರೆ ಗೊಜ್ಜು ಎಂ ಟಿ ಆರ್ ಇಂದ ನಾನು ಹೇಗೆ ಮಾಡ್ಕೋತೀನಿ ಅಂತ ತುಂಬಾ ಸಲ ತೋರಿಸಿದೆ. ಕೆಲವೊಂದ್ಸತಿ ಹುಣಸೆಹಣ್ಣು ಯೂಸ್ ಮಾಡ್ತೀನಿ, ಕೆಲವೊಂದ್ಸತಿ ಹುಣಸೆಹಣ್ಣ ಯೂಸ್ ಮಾಡೋದಿಲ್ಲ. ಸೊ ಇವತ್ತು ನಾನೇನು ಹುಣಸೆಹಣ್ಣು ಏನು ಯೂಸ್ ಮಾಡಿಲ್ಲ. ಸೊ ಹಾಗೆ ಸ್ವಲ್ಪ ಗೋಡಂಬಿ ಮತ್ತೆ ಎಕ್ಸ್ಟ್ರಾ ಕಡಲೆ ಬೀಜ ಕೂಡ ಹಾಕಿದ್ದೀನಿ. ಆ್ಯಂಡ್ ಸ್ವಲ್ಪ ಫ್ರೂಟ್ಸ್ ಎಲ್ಲ ಇತ್ತು, ಬಾಕ್ಸಿಗೆ ಹಾಕೋಣ ಅಂದ್ಬಿಟ್ಟು ಬಾಕ್ಸಿಗೆ ಹಾಕಿ ಇಡ್ತಾ ಇದ್ದೀನಿ. ಆ ಬೆಳಗ್ಗೆ ಸ್ನ್ಯಾಕ್ಸಿಗೆ ಒಂದು ಬಾಕ್ಸ್ ಬೇಕಲ್ಲ, ಸೊ ಹಾಗಾಗಿ ಒಂದ್ ಸ್ವಲ್ಪ ಗ್ರೇಪ್ಸ್ ಎಲ್ಲ ಇದಕ್ಕೆ ಹಾಕ್ಬಿಟ್ಟು ನೀರಿಗೆ ಉಪ್ಪು ಹಾಕ್ಬಿಟ್ಟು ನೆನೆಸ್ಬಿಡ್ತೀನಿ ಒಂದ್ ಹತ್ತು ನಿಮಿಷ. ಪೆಸ್ಟಿಸೈಡ್ಸು ಕೆಮಿಕಲ್ಸ್ ಎಲ್ಲ ಹಾಕಿರ್ತಾರೆ, ಹಾಗಾಗಿ ಈಗಾಗಲೇ ತುಂಬಾ ಜನ ವಿಶ್ ಮಾಡಿದೀರಾ ಇನ್ಸ್ಟಾಗ್ರಾಮ್ ಅಲ್ಲಿ.
Thank you so much ಎಲ್ಲರಿಗೂ. ಆ ಸ್ಟೋರಿ ಹಾಕಿದ್ದೆ, ಅದ್ರಲ್ಲಿ ವಿಶ್ ಮಾಡಿದ್ರಿ. Thank you so much ಎಲ್ಲರಿಗೂ. ಅಂಡ್ ಚಿರೋಟಿ ರವೆ ಕೂಡ ಈಗಲೇ ಕಲ್ಸಿಡ್ತಾ ಇದ್ದೀನಿ. ಅಮ್ಮ ಬೇಳೆಗೆಲ್ಲ ಹಾಕ್ಬಿಟ್ಟು ರುಬ್ಕೋತಾರೆ. ಆಮೇಲೆ ನಾನು ಚಿರೋಟಿ ರವೆ ಎಲ್ಲ ಕಲ್ಸಿಟ್ಟೋದ್ರೆ ರಾತ್ರಿಗೆ ಚೆನ್ನಾಗಿ ಮೆತ್ತಗೆ ಆಗಿರುತ್ತೆ ಅಂದ್ಬಿಟ್ಟು ಇದಕ್ಕೊಂದ್ ಸ್ವಲ್ಪ ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. ಹಾಗೆ ಅರಿಶಿನ ಕೂಡ ಒಂದ್ ಸ್ವಲ್ಪ ಕಲರ್ಗೋಸ್ಕರ ಅರಿಶಿನ ಹಾಕೊಳ್ತಾ ಇದ್ದೀನಿ ಅಷ್ಟೇ. ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಒಂದ್ ಹದಕ್ಕೆ ಕಲ್ಸ್ಕೋಬೇಕಾಗತ್ತೆ ಅಷ್ಟೇ, ನೀರ್ ಹಾಕೊಂಡು. ನಾವು ಮೈದಾ ಯಾವ್ದು ಕೂಡ ಯೂಸ್ ಮಾಡೋದಿಲ್ಲ, ಬರೀ ಚಿರೋಟಿ ರವೆ ಅಷ್ಟೇನೆ ಯೂಸ್ ಮಾಡೋದು. ಆ, ಮೈದಾ ಅಷ್ಟು ಒಳ್ಳೇದಲ್ವಾ, ಒಳ್ಳೇದಲ್ಲ ಅಲ್ವಾ, ಹಾಗಾಗಿ ಚಿರೋಟಿ ರವೆ ಅಷ್ಟೇ. ನೋಡಿ ಚೆನ್ನಾಗಿ ಇದೆಲ್ಲ ಕಲ್ಸಿಟ್ಟಿದ್ದೀನಿ. ಆ, ರಾತ್ರಿಗೆಲ್ಲ ಚೆನ್ನಾಗಿ ನೆಂತ್ಕೊಳ್ಳುತ್ತೆ. ಇನ್ನು ಪುಳಿಯೋಗರೆ ಕೂಡ ಕಲ್ಸಿಟ್ಟಿದ್ದಾಯ್ತು. ಎಷ್ಟು ಕಲರ್ಫುಲ್ ಆಗಿ ಕಾಣಿಸ್ತಿದೆ ಅಲ್ಲ. ಸೊ ನಮ್ಮ ಅಪ್ಪಂಗೆ ಪ್ರಕುಲ್ಗೆ ಫೇವ್ರೆಟ್ ತಿಂಡಿ ಇದು, ನನಗೂ ಕೂಡ ಫೇವ್ರೆಟ್ ತಿಂಡಿ, ಬಟ್ ನನ್ಗಿಂತ ಜಾಸ್ತಿ ಅವ್ರಿಗೆ ಫೇವ್ರೆಟ್ ಆಗ್ಬಿಟ್ಟಿದೆ. ಹಂಗಾಗಿ ಸರಿ ಇವತ್ತು ಅವ್ರ ಬರ್ತ್ಡೇ ದಿನ ಅವ್ರ ಫೇವ್ರೆಟ್ ತಿಂಡಿನೇ ಮಾಡ್ದೆ, ಪುಳಿಯೋಗರೆ. ಅಂಡ್ ಅವ್ರಿಗೆ ಮೊಸೊಪ್ಪು ಅಂದ್ರೂ ತುಂಬಾ ಇಷ್ಟ ಸಾಂಬಾರಲ್ಲಿ, ಹಂಗಾಗಿ ಮೊಸೊಪ್ಪು ಕೂಡ ಎಲ್ಲ ರೆಡಿ ಮಾಡಿ ಕೊಟ್ಟಿದ್ದೀನಿ, ಅಮ್ಮ ಮಾಡ್ತಾರೆ. ಅಂಡ್ ನಾನು ಕೂಡ ಆಫೀಸಿಂದ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಮ್ಮ ಪೂಜೆ ಮಾಡಿ ಆ ದೇವಸ್ಥಾನಕ್ಕೆ ಕೂಡ ಹೋಗಿ ಬಂದ್ರು. ಸೊ ನಾನು ಕೂಡ ನಾನು Prakul ಇಬ್ರು ಕೇಕ್ ತರಕ್ ಹೋಗಿದ್ವಿ. ತುಂಬಾ ಕೆಲ್ಸ ಇತ್ತು, ಬೇರೆ ಕೆಲ್ಸಗಳು ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಸೊ ಕೇಕ್ನ ತಂದ್ವಿ. ಬಿ ಬಿಹಾಫ್ ಆಫ್ ಲಶಿಕಾ ಮತ್ತೆ Prakul ಕಡೆಯಿಂದ ಹ್ಯಾಪಿ ಬರ್ಡೇ ತಾತ ಅಂತ ಬರ್ಸಿರೋದು. ಸೊ ಚಿಕ್ಕ ಒಂದು ಚಿಕ್ಕ ಪುಟಾಣಿ ಕೇಕ್ ತಂದ್ರೆ ಜಾಸ್ತಿ ತಂದ್ರೆ ತಿಂದ್ಬಿಡ್ತಾರೆ ಮಕ್ಳು ಅಂತ ಪೈನಾಪಲ್ ಫ್ಲೇವರ್ ಇದು, ಚೆನ್ನಾಗಿತ್ತು ಕೇಕು.
అమ్మా కేక్ ఇచ్చలే, కేక్ ఇచ్చలేదు ఎవరొత్తే వాళ్ళకే కేక్ ఇచ్చలే.
ಪೋ ಲಶಿ.
కేక్ ఇస్తారు కేక్. ఏమా నువ్వు అడ్డిత్రా నువ్వే ముట్టిత్రా నువ్వే
ఓన్లే
రా.
పట్ట. ఏం పోతారమ్మా అది.
Happy birthday to you.
claps ಕೊಟ್ಟು Lashi.
కొడుతాయే మళ్ళీ తాత కేవలం తీసిలే, తాత ఏంటి తీసిండే నీకు.
Lashi claps ಕೊಟ್ಟು.
షర్ట్ షర్ట్ ఉందమ్మా
ఇంకా కట్ చేస్తారా కేక్?
ಪೋ ಮಾಡಿ ತಿನ್ಪಿ ಪೋ.
కజత్రా
కేక్ కట్ చేస్తారా? గుడ్ గర్ల్ లష్కర్ అబ్బా ఏందిరా అమ్మాయికి అమ్మాయి కట్ చేసేదిరా,
అయిపోయింది రాదు అయిపోకి కేక్
నువ్వేమనుకోవే ఇంత
అమ్మాయి కట్ చేసే కేక్.
ఏమన్నా అయ్యప్ప
లేదు, నగుతాంది
ఫస్ట్ లష్ ఫస్ట్ లష్కర్కే తినిపించే.
నగుతాంది.
పట్టుకో పట్టుకో
కూర్చో.
ఒకసారి నువ్వునా
అప్ప.
చేపట్టుకా తాత చేయా సరే తెచ్చిందిలే.
ఇది బ్యాక్ వద్దా తకేవు.
క్రీమ్ అది ఏం లేదు.
సరే కూర్చో.
నేను ఇస్తాను.
తాత తినిపి ఫస్ట్,
తాతకి తినిపి అంత.
తాత తినిపి, ఇద్దరు తినిపి అట్లే.
తింటే
తాత తినిపి అప్ప.
Happy birthday.
నువ్వు తినిపివా?
తినిపి లషి.
నువ్వు తినిపియా?
తీసుకో.
ಹ್ಞೂ. చేత్తో తినిపి.
తినిపి తినిపి సేత్తో. ఏ ఎవరు బర్త్డే?
తాతకే తాతకి తినిపే, తాతకి కదా బర్త్డే.
చేత్తో తినిపి, ఆ చేత్తో, ఈ చేత్తో పట్టుకో.
తినిపి తాతకి. హ్యాపీ బర్త్డే, హ్యాపీ బర్త్డేనా?
వెళ్ళిపో.
అత్త ఫుల్ వస్తాను సయ్యా ఫుల్ దప్ప.
ఏ క్రీమా తినిపిస్తాడు శానా.
క్రీమ్ లేదు. కూర్చోడా ఆ పక్కన పో, ఈ పక్క.
ಏನಪ್ಪ?
Happy birthday. డబ్బు నిందిస్తారా
ఉండు ఉండు ఉండు.
తాతకి?
ఓయ్.
తిని
అడుగుతాలే రారా.
తిత్రా.
నువ్వు ఆ పక్క కూర్చోనా, కూర్చో. ఇట్లే ఉంది.
చలో.
షేక్ చేయొద్దు.
కూసో మధ్యలో.
ಹ್ಞೂ.
నా క్రీమ్ వద్దండ్రి.
ఏ వద్దు మీరు.
కావాలా?
క్రీమ్.
Happy birthday.
ఉండు ఉండు ఉండు.
స్నానం తింటే బాగుంటుంది.
సాలే లషి, రేపు స్కూల్కి పెట్టిస్తాను. ఏయ్, క్రీమ్ అంతా మెత్తా ఉంది పాప.
ಇನ್ನು ನೋಡಿ, ನೈಟ್ ಡಿನ್ನರ್ಗೆ ಒಂಥರ ಹಬ್ಬದ ಊಟ ಅಂತಾನೆ ಹೇಳ್ಬೋದು. ನಮ್ಮ ಮನೇಲಿ ಒಂಥರ ಯಾರ್ದೇ ಒಂದ್ ಬರ್ತ್ಡೇ ಇದ್ರೂನು ಹಬ್ಬದ ತರಾನೇ ಅದು ಫೀಲ್ ಆಗುತ್ತೆ. ಅದು ಹಬ್ಬ ತರಾನೇ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಆಲ್ಮೋಸ್ಟ್ ಎಲ್ರ ಮನೇಲೂ ಹೀಗೆ ಅಂತ ಅನ್ಸುತ್ತೆ. ಇನ್ನ ಒಬ್ಬಟ್ಟು, ತುಪ್ಪ ಮತ್ತೆ ಅಲಸಂದೆಗೆ ನೆನೆ ಹಾಕಿದ್ರು, ಅದನ್ನೆಲ್ಲ ರುಬ್ಬಿಟ್ಟು ಅಮ್ಮ ಅಮ್ಮ ರುಬ್ಕೊಟ್ಟಿದ್ರು. ನಾನೆಲ್ಲ ವಡೆ ಹಾಕ್ದೆ, ಡೀಪ್ ಫ್ರೈ ಮಾಡ್ದೆ. ಹಾಗೆ ಒಬ್ಬಟ್ಟಿನ ಸಾಂಬಾರು. ಸೊ ಇನ್ನೇನ್ ಬೇಕು ಊಟ ಅಲ್ವಾ ಇದಕ್ಕಿಂತ. ಅಂಡ್ ಮತ್ತೆ ಬೆಳಗ್ಗೆ ಎದ್ದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನಾನು. ಸೊ ಆಸ್ ಯೂಶುವಲ್ ನಂದು ಗ್ರೀನರಿ ನೋಡೋದೇ ನನ್ಗೆ. ಸೊ ಹಂಗಾಗಿ ನಿಮ್ಗೂ ಸ್ವಲ್ಪ ಕಣ್ ತಂಪಾಗ್ಲಿ ಅಂದ್ಬಿಟ್ಟು ಸೊ ನಾನು ಕೂಡ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀನಿ. ಇನ್ ನೋಡಿ ಎಷ್ಟ್ ಚೆನ್ನಾಗ್ ಬಂದಿದೆ ಇದು. ಒಂಥರ ಶೋ ಗಿಡಕ್ಕೆ ಇದೊಂಥರ ಏನೋ ಹೂವ ತರ ಬಂದಿದೆ. ಆ ಹೆಸರು ಗೊತ್ತಿದ್ರೆ ಹೇಳಿ, ನನ್ಗೂ ಗೊತ್ತಿಲ್ಲ. ಇನ್ನು ಅಮ್ಮ ಮ್, ಪ್ರತಿದಿನ ಈ ತರದೊಂದು ರಂಗೋಲಿ ಹಾಕ್ತಾನೇ ಇರ್ತಾರೆ. ಪ್ರತಿದಿನ ಶೂಟ್ ಮಾಡ್ಬೇಕು ಅಂತ ಅನ್ಕೋತೀನಿ. ನನ್ಗೆ ಅಡ್ಗೆ, ತಿಂಡಿ ಇವು ಮಾಡೋದ್ರಲ್ಲೇ ಬ್ಯುಸಿ ಆಗೋಗ್ಬಿಡ್ತೀನಿ. ಹಂಗಾಗಿ ಶೂಟ್ ಮಾಡ್ಕೊಳಕ್ಕಾಗಲ್ಲ. ಆ ಇವತ್ತು ಸ್ವಲ್ಪ ಟೈಮ್ ಇತ್ತು, ಒಂದ್ ಐದ್ ಹತ್ತು ನಿಮಿಷ ಟೈಮ್ ಇತ್ತು. ಆ, ಬೇಗ ಮುಗಿಸ್ದೆ ತಿಂಡಿ ಎಲ್ಲ. ಸೊ ಹಂಗಾಗಿ ತಿಂಡಿ ಸಾಂಬಾರ್ ಕೂಡ ಅಷ್ಟೊಂದೇನ್ ಇರ್ಲಿಲ್ಲ. ಹಂಗಾಗಿ ಒಂದ್ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ ಅಂತ ತೆಕ್ಕೊಂಡೆ. ಇನ್ನು ಲಶಿಕಾ ಕೂಡ ಆ ಕಡೆ ಹೋಗ್ಬಿಟ್ಟು ರಂಗೋಲಿ ಹಾಕೋದು. ನಾನು ರಂಗೋಲಿ ಹಾಕ್ಲಿ, ನಮ್ಮಮ್ಮ ರಂಗೋಲಿ ಹಾಕ್ಲಿ, ತಗೊಂಡೋಗಿ ಅವಳು ಒಂದ್ ಸ್ವಲ್ಪ ರಂಗೋಲಿ ಹಾಕಿದ್ರೇನೆ, ಎಲ್ಲ ಸ್ಕ್ರಿಬ್ಲಿಂಗ್ ತರ ಮಾಡಿದ್ರೇನೆ ರಂಗೋಲಿ ಪುಡಿಲಿ ಅವಳಿಗೆ ಸಮಾಧಾನ. ಹಠ ಮಾಡಿ ಇಸ್ಕೋತಾಳೆ ಅಷ್ಟೇ, ಆ ತರದ್ದು.
ಇನ್ನು ದೋಸೆ ಹಿಟ್ಟು ಒಂದು ಸ್ವಲ್ಪ ಇತ್ತು, ಸರಿ ದೋಸೆ ಮಾಡ್ಬೋಣ ತಿಂಡಿಗೆ ಅಂದ್ಬಿಟ್ಟು ದೋಸೆ ಹೆಂಚು ಇಡ್ತಾ ಇದ್ದೀನಿ, ಒಂದು ಸ್ವಲ್ಪ ಹೀಟ್ ಆಗ್ಲಿ ಅಂದ್ಬಿಟ್ಟು. ಸೊ ನಮ್ ನಾವ್ ಯೂಸ್ ಮಾಡೋ ದೋಸೆದಿದು ಕ್ಯಾಸ್ಟ್ ಐರನು, ತುಂಬಾ ಒಳ್ಳೇದು. ನಾನ್ ಸ್ಟಿಕ್ ಅದೆಲ್ಲ ಯೂಸ್ ಮಾಡ್ತಾ ಇದ್ವಿ ಮೊದಲು, ಬಟ್ ಎಲ್ಲ ಎಲ್ಲ ಆಚೆ ಹಾಕಿದೀವಿ, ಯೂಸ್ ಮಾಡ್ತಾ ಇಲ್ಲ. ಇನ್ನು ಒಬ್ಬಟ್ಟಿನ ಸಾರು ಅವತ್ತಿಗಿಂತ ನಾಳೆ ನಾಡಿದಕ್ಕೆ ಸಖತ್ತಾಗಿರುತ್ತೆ ಟೇಸ್ಟು. ಸರಿ, ಇವತ್ ಮಧ್ಯಾಹ್ನ ಬಾಕ್ಸಿಗೆ ಅನ್ನ ಸಾಂಬಾರೇ ಹಾಕಿ ಆ, ನಾನ್ ತಗೊಂಡ್ ಹೋಗ್ತಾ ಇದ್ದೀನಿ. ಇನ್ನ ಪ್ರಕುಲ್ಗೂ ಕೂಡ ಅದನ್ನೇ ಕೊಟ್ಟು ಕಳಿಸ್ತಾ ಇದ್ದೀನಿ. ಲಶಿಕಂಗೆ ದೋಸೆ ಹಾಕೊಡ್ತಾ ಇದೀನಿ. ಅದಕ್ಕೆ ಸ್ವಲ್ಪ ಸಾಂಬಾರ್ ಬಿಸಿ ಮಾಡೋಣ ಅಂದ್ಬಿಟ್ಟು ಬಿಸಿಗಿಟ್ಟಿದ್ದೀನಿ. ಇನ್ನು ಲಶಿಕಾ ಕೂಡ ದೋಸೆ ಹಾಕೋದ್ ಹಾಕೋವಾಗ ಬಂದ್ಬಿಡ್ತಾಳೆ, ನಾನ್ ಹಾಕ್ತೀನಿ ನಾನ್ ಹಾಕ್ತೀನಿ ಅಂತ. ಇನ್ನು ಹಾಲು ಕುಡ್ದು ಹಾಲು ಕುಡಿತಾ ಅವಳು ದೋಸೆ ಹಾಕ್ತಿದ್ದಾಳೆ. ಯಾವಾಗ್ಲೂ ದೋಸೆ ಮಾಡಿದ್ರು ಅಷ್ಟೇ ಲಶಿಕಾ ಅಂತೂ ಬಿಡೋದೇ ಇಲ್ಲ. ದೋಸೆ ಚಪಾತಿ ಪಡ್ಡು ಮಾಡುವಾಗೆಲ್ಲ ಬಂದ್ಬಿಡ್ತಾಳೆ.
ఇజ్జుడు ఎంత ఉంది.
ಫ್ರೆಂಡ್ಸ್, ನೆನ್ನೆನೇ ಎಲ್ಲ ಮಾಡಿದ್ದೇ ಇದೆ. ನೆನ್ನೆ ಸರಿಯಾಗೂ ತಿಂದಿಲ್ಲ, ಎಲ್ಲ ಕೇಕ್ ಎಲ್ಲ ತಿಂದು ಒಬ್ಬಟ್ಟಿದೆ, ರಸಮ್ ಇದೆ, ಸಖತ್ತಾಗಿರುತ್ತೆ ರಸಮ್ ಇವತ್ತು. ಹಂಗಾಗಿ ಪ್ರಕುಲ್ಗೆ ಇವತ್ತು ಅನ್ನ ರಸಮ್ ಇಟ್ಕೊಡ್ತೀನಿ. ಆ್ಯಂಡ್ ನಾನು ಕೂಡ ಅನ್ನ ರಸಮ್ ತೊಗೊಂಡೋಗ್ತೀನಿ. ಬೆಳಗ್ಗೆ ಮಾತ್ರ ದೋಸೆ ಇಟ್ಟಿತ್ತಲ್ಲ, ದೋಸೆ ಮಾಡ್ಕೊಡ್ತಾ ಇದ್ದೀನಿ ಮಕ್ಕಳಿಗೆ. ಇನ್ನು ಅವಳಿಗೂ ಒಂದು ಸ್ವಲ್ಪ ಒಂದು ಎರಡು ಮೂರು ದೋಸೆ ಆದರೆ ಸಾಕಾಗುತ್ತೆ. ಇನ್ನು ಒಬ್ಬಟ್ಟು ಬೇರೆ ಇದೆಯಲ್ಲ, ಅದೊಂದು ಸ್ವಲ್ಪ ಇಟ್ಕೊಡ್ತೀನಿ, ಸುಮ್ಮನೆ ವೇಸ್ಟ್ ಆಗುತ್ತೆ. ಅಮ್ಮ ಮೊಸರು ಬೇರೆ ಮಾಡಿದ್ದು, ಅದು ಕೂಡ ಇದೆ. ಆ್ಯಂಡ್ ನೆನ್ನೆ ಅಂತೂ ಸಿಕ್ಕಾಪಟ್ಟೆ ಓಡಾಡಿದ್ದೀವಿ. ಆಫೀಸಿಂದ ಬಂದ ತಕ್ಷಣ ಹೋಗಿ ಕೇಕ್ ತಂದು, ಮತ್ತು ನನಗೆ ಲೋವರ್ ಜಾ ಪೇಯ್ನ್ ಆಗ್ತಿದೆ ಅಂತ ಹೇಳಿದ್ನಲ್ಲ, ಹ್ಞೂ ಡೆಂಟಿಸ್ಟ್ ಹತ್ರ ಹೋಗಿ ತೋರಿಸ್ಕೊಂಡು ಬಂದೆ. ಸೊ ಅಡಲ್ಟ್ ಟೀತ್ ಏನಿದೆ, ಅಡಲ್ಟ್ ಟೀತ್ಸ್ ಬರ್ತಲ್ಲ, ನಂಗೆ ಆಲ್ಮೋಸ್ಟ್ ಒಂದು ಟೂ ಇಯರ್ಸಿಂದ ಎಲ್ಲನೂ ಬಂದುಬಿಟ್ಟಿತ್ತು. ಲಾಸ್ಟ್ ಒಂದು six seven years back upper ಜಾಲಿರೋ ಒಂದು ಅಡಲ್ಟ್ ಟೀತ್ ತೆಗೆಸ್ಬಿಟ್ಟಿದೆ. ತುಂಬ ನೋವಾಗ್ತಾಯಿತ್ತು, ಜಾಗ ಇರಲಿಲ್ಲ ಬರೋದಕ್ಕೆ. ಹಂಗಾಗಿ ಫೋರ್ ಅಡಲ್ಟ್ ಟೀತ್ಸ್ ಬರುತ್ತೆ ನಮಗೆ, ಎಲ್ಲನೂ ಬಂದಿದೆ. ಬಟ್ ಒಂದು ತುಂಬಾ ಇದಾಗ್ತಾಯಿತ್ತು, ಅಡ್ಡ ಆಗ್ತಾಯಿತ್ತು, ಹಂಗಾಗಿ ತೆಗೆಸ್ಬಿಟ್ಟಿದ್ದೆ. ಸೊ ಇವಾಗ ಲೋವರ್ ಜಾಯಲ್ಲಿ ಇಲ್ಲಿ ಕೆಳಗಡೆ ಮೊನ್ನೆ ಪೇಯ್ನ್ ಇತ್ತು, ಪೇಯ್ನ್ ಏನಿಲ್ಲ ಈಗ. ಸೊ ಹಂಗಾಗಿ ತೋರಿಸ್ದೆ, ಅಲ್ಲಿ ಬ್ರಷ್ ಹೋಗ್ತಾ ಇಲ್ಲ ಸರಿಯಾಗಿ. ನಮಗೂ ಗೊತ್ತಾಗಲ್ಲ ಬಿಡು ಬ್ರಷ್ ಹೋಗ್ತಿದೆ ಅಂತ ಅಂದ್ಕೊತೀವಿ ಕ್ಲೀನಾಗಿ. ಅದು ಸೈಡಿಗಿದೆ, ಲೆವೆಲ್ ಇಲ್ಲ, ಒಂದು ಸ್ವಲ್ಪ ಹಿಂಗೆ ಈ ಕಡೆಗಿದೆ. ಸೊ ಎಲ್ಲ ಹಲ್ಲಿಗೂ ಲೆವೆಲ್ ಇಲ್ಲ. ಸೊ ಹಂಗಾಗಿ ಕ್ಯಾವಿಟಿ ಸ್ಟಾರ್ಟಿಂಗ್ ಸ್ಟೇಜ್ ಅಂದರೆ ಈಗೀಗ ಶುರುವಾಗಿದೆ ಕ್ಯಾವಿಟಿ ಅಂತ ಹೇಳಿದ್ರು. ಲೈಟಾಗಿ ಕಾಣಿಸ್ತಾ ಇಲ್ಲ ಅದು, ಬಟ್ ಕ್ಯಾವಿಟಿ ಶುರುವಾಗುತ್ತೆ, ನೀವು ಹಂಗೆ ಬಿಟ್ಟರೆ ಎಕ್ಸ್ರೇ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿದ್ರು. ಸೊ ಎಕ್ಸ್ರೇ ಮಾಡಿಸ್ಕೊಂಡು ಬರ್ಬೇಕು ಇವತ್ತು. ನೋಡಿಬಿಟ್ಟು ತೆಗಿಬೇಕಾ ಇಲ್ಲ ಫಿಲ್ಲಿಂಗ್ ಮಾಡಿಸ್ಬೇಕಾ ಅಂತ ಹೇಳ್ತಾರಂತೆ. ಆಲ್ಮೋಸ್ಟ್ ತೆಗಿಯೋದೇನು ಬೇಡ, ಫ್ಯೂಚರಲ್ಲಿ ನಿಮ್ಗೆ ಪೇಯ್ನ್ ಇದ್ದರೆ ತೆಗಿಯೋಣ, ಫಿಲ್ಲಿಂಗ್ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ನೋಡಬೇಕು ಇವತ್ತು ಇದ್ದರೆ ಅದನ್ನು ಮಾಡಿಸ್ಬೇಕು ಇವತ್ತು.
ಸೊ ಅಷ್ಟು ಕೆಲಸ ಇದೆ.
ಹ್ಮ್
ನೆನ್ನೆನೂ ಫುಲ್ ತಿರುಗಾಡ್ಬಿಟ್ಟಿದ್ದೀನಿ, ಆ ಕೆಲಸ ಈ ಕೆಲಸ ಆ ಕೆಲಸ ಅಂದ್ಬಿಟ್ಟು.
ನಾನು
ಇರು ಇರು ಇರು,
ನಾನು
ಸ್ವಲ್ಪ ಸ್ಟ್ರೈನ್ ಆಗಿದೆ ನನಗೆ, ಜಾಸ್ತಿ ನೆನ್ನೆ ವ್ಲಾಗ್ ಮಾಡೋಕ್ಕೂ ಕೂಡ ಆಗಲಿಲ್ಲ. ಸೊ ಕೇಕ್ ಚೆನ್ನಾಗಿತ್ತು, ಪೈನಾಪಲ್ ಫ್ಲೇವರ್ ತಂದಿದ್ದು ನೆನ್ನೆ, ಸಖತ್ತಾಗಿತ್ತು.
నాకు పైనాపిల్
ಹ್ಞೂ ಚಿಕ್ಕ ಕೇಕು, ಪೈನಾಪಲ್ ಫ್ಲೇವರು ಸಖತ್ತಾಗಿತ್ತು ಕೇಕು.
ఇష్టం లేదు. పైనాపిల్ బాగాలేదు.
ಸೊ ನಾನು ತರೋದು ಯಾವಾಗಲೂ ಆಹಾರ, ಆಹಾರಲ್ಲೇ ತರೋದು ನಾನು, ಅಪೋಸಿಟ್ ಯೂನಿವರ್ಸಿಟಿ ಇದೆ.
నాకు కేక్ ఉందా బాధ్యతకి?
ಸೊ ಆಹಾರಲ್ಲೇ ತರ್ತೀನಿ, ಅಲ್ಲಿ ಚೆನ್ನಾಗಿರುತ್ತೆ. ಸೊ ರಸಮ್ ಸ್ವಲ್ಪ ಹೀಟ್ ಮಾಡ್ತಾಯಿದ್ದೀನಿ, ಅದು ಹೀಟ್ ಮಾಡಿದಷ್ಟು ಚೆನ್ನಾಗಿರುತ್ತೆ. ಇಲ್ಲಿ ದೋಸೆ ಹಾಕ್ಕೊಡ್ತಾಯಿದ್ದೀನಿ, ರೈಸ್ ಕೂಡ ಪ್ರಿಪೇರ್ ಆಗಿದೆ. ಒಂದು ಸ್ವಲ್ಪ ಮಜ್ಜಿಗೆ, ದಿನ ಮಜ್ಜಿಗೆ ಮಾಡಿಬಿಟ್ಟು ಒಗ್ಗರಣೆ ಹಾಕ್ತೀನಿ. ಸೊ ಮಜ್ಜಿಗೆ ಒಂದು ಮಾಡಿದ್ರೆ ಮುಗೀತು. ಸೊ ಇವತ್ತೆಲ್ಲ ಆರಾಮ್, ಒಂದು ಸ್ವಲ್ಪ ಅಡುಗೆ ತಿಂಡಿ ಅದು ಇದು ಎಲ್ಲ ಇದೆ ಆಲ್ರೆಡಿ. ಹಾಗಾಗಿ ಹ್ಞೂ ಏನು ಆ್ಯಂಡ್ ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ, ಓಕೆನಾ? ಸೊ ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಏನು ಹೇಳ್ತಾರೆ ನೋಡಿ, ನಾನು ಮುಂದಿನ ವ್ಲಾಗಲ್ಲಿ ಹೇಳ್ತೀನಿ. ನನಗೆ
అమ్మ
ಎಗ್ ಫೈ ಫಿಲ್ ಮಾಡಿದ್ರೆ ಇಲ್ಲ ತೆಗ್ಸೋದನ್ನ ಹಲ್ಲು ತೆಗ್ಸೋದೇನಿಲ್ಲ ಅನ್ಸುತ್ತೆ, ಆಲ್ಮೋಸ್ಟು ಫಿಲ್ಲಿಂಗೇ ಇರುತ್ತೆ. ಅದು ನೆಕ್ಸ್ಟ್ ವ್ಲಾಗ್ನಲ್ಲಿ ನಾನು ತಿಳಿಸ್ತೀನಿ, ಓಕೆನಾ? ಆ್ಯಂಡ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ತುಂಬ ಜನ ವಿಶ್ ಮಾಡಿದ್ದೀರಾ ಅಪ್ಪನ ಬರ್ಡೇಗೆ, thank you so much, thank you so much ಎಲ್ಲರಿಗೂ.
అమ్మ time ಮತ್ತೆ.
ಸೊ ನೋಡಿ ಎಷ್ಟು ಮಾತಾಡ್ತಾಳೆ, ನಾನು ಮಾತಾಡೋವಾಗಲೇ ಡಿಸ್ಟರ್ಬ್ ಮಾಡೋದು. ಲಶಿಕಂಗೆ ಇದು ಹ್ಯಾಬಿಟ್ ಆಗಿಬಿಟ್ಟಿದೆ ಅಲ್ವಾ? ಹಾಂ, ನಾನು ಮಾತಾಡೋವಾಗ ನೀ ಇವಳು ಡಿಸ್ಟರ್ಬ್ ಮಾಡೋದು. ಸೊ ತುಂಬ ಜನ ವಿಶ್ ಮಾಡಿದ್ದೀರಾ ಅಪ್ಪಾಜಿಗೆ, thank you so much ಎಲ್ಲರಿಗೂ. ಇದು ಅವ್ರದ್ದು ಸಿಕ್ಸ್ಟಿಯತ್ ಹ್ಯಾಪಿ ಬರ್ಡೇ, ಅರವತ್ತನೇ ವರ್ಷದ್ದು ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ಬ್ಲಾಗಲ್ಲಿ. Bye, take care, lots of love.